ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತು ನಾನು ಗ್ರೇಪ್ಸದು ಸಲಾಡ್ ಮಾಡ್ಲಿಕ್ಕತ್ತೀನಿ. ಆ್ಯಕ್ಚುಲಿ ನಂದು ವೇಟ್ ಸ್ವಲ್ಪ ಜಾಸ್ತಿ ಆಗಿದೆ, ಹೀಗಾಗಿ weight loss ಮಾಡ್ಬೇಕಂತ ಹೇಳಿ ಸೊ ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಲಿಕ್ಕತ್ತೀನಿ. ಪ್ರಾಪರ್ ವೇದಾಗ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇದು ನಾನು ನಾರ್ಮಲಿ ಗ್ರೇಪ್ಸ್ಗಳನ್ನ ಮಧ್ಯದೊಳಗೆ ಸೀಳಿ ಅದರೊಳಗೆ ಸ್ವಲ್ಪ ಈ ರೀತಿ ದಾಳಿಂಬ್ರಿ ಕಾಳು ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಆ್ಯಂಡ್ ಸ್ವಲ್ಪ ಇದ್ರೊಳಗೆ ಚಾಟ್ ಮಸಾಲ. ಈ ಚಾಟ್ ಮಸಾಲಾನ ಮನೆಯೊಳಗೆ ಮಾಡಿ ನಾನು ಒಂದು ಮಸಾಲೆ ಉಪ್ಪನ್ನು ಕೂಡ ಮಾಡಿದ್ದೀನಿ ನಾನು. ಆ್ಯಂಡ್ ಮಾರ್ಕೆಟ್ನಾಗ ಸಿಗುವಂಥ ಚಾಟ್ ಮಸಾಲ ಕೂಡ ಇದ್ರಾಗ ಯೂಸ್ ಮಾಡೀನಿ. ಸಿಂಪಲಾಗಿ ಇಷ್ಟು ಮಿಕ್ಸ್ ಮಾಡಿದ್ರಂದ್ರೆ ತುಂಬ ಚಲೋ ಅನಿಸ್ತದೆ ಇದು. ಸೊ ನಾರ್ಮಲಿ ನಾವು ಹಾಗೇನೆ ದ್ರಾಕ್ಷಿ ಹಣ್ಣು ತಿನ್ನೋಕೆ ಕೊಡೋಕ್ಕಿಂತ ಈ ರೀತಿ ಕೊಟ್ಟರೆ ಅಂದರೆ ಮನ್ಯಾಗ ಹುಡುಗರಿಗೂ ಇಷ್ಟ ಆಗ್ತದೆ, ದೊಡ್ಡೋರ್ಗೂ ಕೂಡ ಇಷ್ಟ ಆಗ್ತದೆ. ಸೊ ನೀವು ಕಂಪ್ಲೀಟ್ ಒಂದು ಯಾವುದೇ ರೀತಿ ಒಂದು ವ್ಯಾಯಾಮ ಮಾಡ್ದನ್ನ ದೇಹದ ತೂಕ ಕಡಿಮೆ ಮಾಡ್ಕೋಬೇಕಂದ್ರೆ ಈ ರೀತಿ ಫ್ರೂಟ್ ಸಲಾಡ್ ಕೂಡ ತಿನ್ನಕ್ಕೆ ಸ್ಟಾರ್ಟ್ ಮಾಡಿರಿ. ಆ್ಯಂಡ್ ಸೊ ಈ ಬರುವಂಥ ವೀಡಿಯೋಸ್ ಒಳಗೆ ನಾನು ಅದನ್ನು ಶೇರ್ ಮಾಡ್ತೀನಿ ಯಾವ್ಯಾವ ರೀತಿ ನಾನು ಯೂಸ್ ಮಾಡ್ತೇನೆ ಅಂತ. ಸೊ ಇಲ್ಲಿ ಬದ್ನಿಕಾಯಿ ಫ್ರೈ ಮಾಡ್ಕೊಳಿಕತ್ತೀನಿ. ಇವತ್ತು ಯಾವುದೇ ರೀತಿ ನಾವು ಸಬ್ಜಿ ಮಾಡ್ಲಿಕ್ಕತ್ತಿಲ್ಲ. ಸೊ ಸಿಂಪಲಾಗಿ ಇಲ್ಲಿ ಅನ್ನ ಸಾರು ಮತ್ತು ಸ್ವಲ್ಪ ಬದ್ನಿಕಾಯಿ ಫ್ರೈನ ಮಾಡಿಕೊಂಡು ಊಟ ಮಾಡಿದ್ರೆ ಅಂತ ಹೇಳಿ ಸೊ ಮಾಡ್ತಾಯಿದ್ದೀನಿ. ಇದು ರೆಸಿಪಿನ ಹಿಂದಿನ ಬ್ಲಾಗ್ ಒಳಗೆ ನಾನು ಶೇರ್ ಮಾಡೀನಿ. ಸೊ ನೀವು ನೋಡಿಲ್ಲ ಅಂತಂದರೆ ನೋಡಿರಿ. ಆ್ಯಂಡ್ ಇನ್ನು ಮೇಲಿಂದ ಡೈಲಿ ಬ್ಲಾಗ್ ಮಾಡೋಣ ಮಾಡೋಣ ಅಂತ ಪ್ರತಿ ಬಾರಿ ಅಂತೀನಿ, ಬಟ್ ಸ್ವಲ್ಪ ಕಷ್ಟ ಆಗ್ತದೆ. ಸೊ ಡೈಲಿ ಡೈಲಿ ಹಾಕೋದು ಸ್ವಲ್ಪ ಕಷ್ಟನೇ ಆಗ್ಲಿಕ್ಕತ್ತದ, ಬಟ್ ಟ್ರೈ ಮಾಡ್ತೀನಿ. ಬಟ್ ಇಲ್ಲಿ ಬತುವ ಅಂತ ಹೇಳಿ ಈ ಕಡೆ ನಾರ್ತ್ ಇಂಡಿಯಾದಾಗ ಇದು ಪಲ್ಯ ಸಿಗ್ತದೆ. ನಮ್ಮ ಕಡೆ ಸಿಗ್ತದೋ ಇಲ್ವೋ ನನಗೆ ಗೊತ್ತಿಲ್ಲ. ಸಪೋಸ್ ಸಿಗ್ತದೆ ಅಂದ್ರೆ ನಂಗೆ ಕಮೆಂಟ್ ಮಾಡಿರಿ, ನಾನು ಯಾವತ್ತೂ ನೋಡಿಲ್ಲ ಆ್ಯಕ್ಚುಲಿ. ಸೊ ಇದನ್ನು ತಿನ್ನೋದ್ರಿಂದ ಒಂದು ಹರ್ಬಲ್ ಒಂದು ಎಲೆ ಅಂತ ಹೇಳ್ತಾರೆ. ಇದನ್ನು ತಿನ್ನೋದ್ರಿಂದ ಸುಮಾರು ಒಂದು ಏನು ಸಮಸ್ಯೆ ಇರ್ತಾವೆ ನಮ್ಗೆ, ಸೊ ಅವು ಹೋಗುತ್ತೆ ಅಂತ ಹೇಳ್ತಾರೆ. ಏನಾದರೂ ಹೊಟ್ಟೆಯಲ್ಲಿ ಸ್ಟೋನ್ಸ್ ಇದ್ರೆ ಅವೆಲ್ಲ ಕರಿಗೆ ಹೋಗ್ತಾವಂತ ಹೇಳ್ತಾರೆ. ಮತ್ತು ಏನೇ ಒಂದು ಅನ್ಯ ಸಣ್ಣ ಪುಟ್ಟ ಏನೋ ಪ್ರಾಬ್ಲಮ್ ಇದ್ದರೆ ಕಡಿಮೆ ಆಗ್ತದೆ ಅಂತಾರೆ. ಸೊ ಸ್ವಲ್ಪ ಟಮಾಟೆ ಹಣ್ಣು, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಸೊ ಇಲ್ಲಿ ಬೇಳೆ ಕುಚ್ಚಕ್ಕೆ ನಾ ಇಡ್ಲಿಕ್ಕತ್ತೀನಿ. ತುಂಬ ಸಿಂಪಲ್ಲಾಗಿ ಊಟ ಮಾಡ್ಲಿಕ್ಕತ್ತೀವಿ ಇವತ್ತು. ಯಾಕಂದರೆ ತುಂಬ ಜನದಿಂದ ಡೈಲಿ ಡೈಲಿ ನಾವು ಸಬ್ಜಿ ಮಾಡಿ ಮಾಡಿ ಸ್ವಲ್ಪ ಒಮ್ಮೊಮ್ಮೆ ಬೇಸರ ಆಗ್ಬಿಡ್ತದೆ. ಹೀಗಾಗಿ ತುಂಬ ಸಿಂಪಲ್ಲಾಗಿ ಈ ರೀತಿ ಇವತ್ತು ಅಡುಗೆ ಮಾಡೀನಿ. ಸೊ ಇದು ತುಂಬ ಸಿಂಪಲ್ಲಾಗಿರ್ತದೆ, ಬಟ್ ಆದ್ರೆ ಭಾಳ ರುಚಿ ಇರ್ತದೆ, ಏನು ತೊಂದರೆ ಇಲ್ಲ. ಈ ಕಾಂಬಿನೇಷನ್ ಒಂದು ಸಾರಿ ಮಾಡಿ ನೀವು ಕೂಡ ಟ್ರೈ ಮಾಡಿರಿ. ಆ್ಯಂಡ್ ಇದಲ್ಲೂ ಕೂಡ ಇವತ್ತು ನಾವು ಗ್ರಾಸರಿ ಶಾಪಿಂಗಿಗೆ ಹೊಂಟೀವಿ. ಸೊ ಅಂಥ ಪರಿ ಏನು ತೊಗೊಳಕ್ಕೆ ಹೊಂಟಿಲ್ಲ, ಸಣ್ಣ ಪುಟ್ಟ ಏನೋ ಮನೆ ರೇಷನ್ನದು ತೊಗೊಂಬರ್ಬೇಕಂತ ಹೊಂಟೀನಿ. ಆ್ಯಂಡ್ ಜೊತೆಗೆ ಇವಾಗ ಈ ರೀತಿ ನಾವು ಬಂದಿರೋದು ಆ್ಯಕ್ಚುಲಿ ವಿಶಾಲ್ ಮಾರ್ಟಿಗೆ ಬಂದೀವಿ. ನಾವಿರೋ ಕಡೆ ಕೂಡ ಎಲ್ಲ ಕಡೆಯೂ ವಿಶಾಲ್ ಮಾರ್ಟ್ ಇರ್ತದೆ. ಸೊ ಇಲ್ಲಿ ಕೂಡ ವಿಶಾಲ್ ಮಾರ್ಟ್ ಅದ.
ಸೊ ಇಲ್ಲಿ ನಮಗೆ ಮನೆಗೆ ಬೇಕಾಗಿರೋ ಕೆಲವೊಂದು ಸಾಮಾನು ತೊಗೊಂಡ್ವಿ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ನನಗೆ weight loss ಮಾಡೋಕೆ ನಾನು ಏನು ಪ್ಲ್ಯಾನ್ ಮಾಡ್ಲಿಕ್ಕತ್ತೀನಿ, ಸೊ ಅದ್ರ ಬಗ್ಗೆನೇ ಇಲ್ಲಿ ಕೆಲವೊಂದು ಬಾಟಲ್ಸ್ಗಳು ನಾನು ಖರೀದಿ ಮಾಡಬೇಕಾಗಿತ್ತು ಕಾಂಚಿಂದು. ಸೊ ಇಲ್ಲಿ ಕೆಳಗಡೆ ಬಾಟಲ್ಸ್ಗಳು ತುಂಬ ಚೆನ್ನಾಗಿದ್ದು ನೋಡೋದಕ್ಕೆ, ಬಟ್ ಇದು ಟ್ರಾನ್ಸ್ಪರೆಂಟ್ ಇಲ್ಲ, ಅಷ್ಟೊಂದು ಗೊತ್ತಾಗಲ್ಲ ಇದ್ರೊಳಗೆ. ಹಾಂ, ಮೇ ಬಿ ನಾನು ಇದನ್ನು ಫ್ರಿಜ್ ಒಳಗೆ ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು, ಅಂದರೆ ನೀರು ಕುಡಿಯೋದಕ್ಕೆ ಅಥವಾ ಯಾವ್ದಾದ್ರು ಜ್ಯೂಸ್ ಮಾಡಿ ಸ್ಟೋರ್ ಮಾಡ್ಬೋದು. ಸೊ ನೆಕ್ಸ್ಟ್ ಟೈಮ್ ಪರ್ಚೇಸ್ ಮಾಡೋಣ ಅಂತ ಇದನ್ನು ಸ್ಕಿಪ್ ಮಾಡಿದೆ. ಆ್ಯಂಡ್ ಇಲ್ಲಿ ನನಗೆ ಇದು ಡಿಟಾಕ್ಸ್ ವಾಟರ್ ಮಾಡೋದಕ್ಕಂತ ಹೇಳಿ ಎರಡು ಬಾಟಲ್ ಬೇಕಾಗಿತ್ತು. ಸೊ ಎರಡು ಬಾಟಲ್ಲು ನಾನು ಇಲ್ಲಿ ಪರ್ಚೇಸ್ ಮಾಡಿದೆ. ಸೊ ಈ ರೀತಿ ಎಲ್ಲ ಏನಾದರೂ ಖರೀದಿ ಮಾಡೋದಿದ್ರೆ ವಿಶಾಲ್ ಮಾರ್ಟ್ ಒಳಗೆ ಒಳ್ಳೆ ಪ್ರೈಸ್ನಾಗ ಸಿಗ್ತದೆ. ಸೊ ನಾನು ಇಲ್ಲೇ ತೊಗೊಂಡೆ. ಆ್ಯಂಡ್ ಇದೊಂದು ತೊಗೊಂಡು ಬಂದಿದ್ದೀನಿ, ನಮ್ಮ ಮನೆ ಅಡುಗೆ ಮನೆ ಹೊಸ ಸದಸ್ಯ ಅಂತ ಹೇಳ್ಬೋದು. ಸೊ ಇದು ಇರಲಿಲ್ಲ ಆ್ಯಕ್ಚುಲಿ ನನ್ನ ಕಡೆ. ಸೊ ನಾವು ಯಾವಾಗ ಯಾವಾಗ ವಾಶ್ ಮಾಡ್ತಿದ್ವಿ ಎಲ್ಲ ಪಾತ್ರೆನ, ಸೊ ಅದು ಅಲ್ಲಿ ಇಲ್ಲಿ ಹಾಗೇನೆ ಇಡಬೇಕಾಗಿತ್ತು. ಸೊ ಹೀಗಾಗಿ ಪ್ರಾಪರ್ ಒಂದು ವೇದಾಗ ಅಡುಗೆ ಮನೆ ಸೆಟ್ ಮಾಡೋಕೆ ಇನ್ನೂ ಆಗಿಲ್ಲ. ಸೊ ಹೀಗಾಗಿ ಬಟ್ ಇದು ನೆಸೆಸರಿ ಇತ್ತು. ಸೊ ಹೀಗಾಗಿ ಇದನ್ನು ತೊಗೊಂಡೆ. ಆ್ಯಂಡ್ ಇವೆರಡು ಬಾಟಲ್ ತೊಗೊಂಬಂದಿನಿ ಡಿಟಾಕ್ಸ್ ವಾಟರ್ ಮಾಡೋದಕ್ಕೆ. ಸೊ ಯಾವ ರೀತಿ weight loss ನಾನು ಕಂಪ್ಲೀಟ್ ಪ್ರಾಪರ್ ಫಾಲೋ ಮಾಡಕತ್ತೀನಿ ಅಂತ ಹೇಳ್ತೀನಿ ನಿಮ್ಗೆ. ಯಾಕಂದ್ರೆ ನಾನು ಪ್ರಾಪರ್ ಟ್ರೈನಿಂಗ್ ತೊಗೋತೇನೆ ಒಬ್ರ ಕಡೆಯಿಂದ. ಸೊ ಅದ್ರ ಮೇಲೆ ನಾ ಏನೇನು ಅವ್ರ ಡಯಟ್ ನನಗೆ ಶೇರ್ ಮಾಡ್ತಾರೆ ಪ್ಲ್ಯಾನ, ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನಂತ. ಈ ಬಾಟಲ್ಸ್ ಒಳ್ಳೆ ಕ್ವಾಲಿಟಿ ಅದಾವು, ದಪ್ಪು ಕೂಡ ಅದ, ಕಾಚಿಂದಿದೆ ಆ್ಯಕ್ಚುಲಿ. ಆ್ಯಂಡ್ ಇನ್ನು ಬುಕ್ಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬುಕ್ಸ್ ತೊಗೊಂಡೇನು ಅಂತ ಹೇಳಿ.
ಸೊ ಇವು ವಿಶಾಲ್ ಮಾರ್ಟಿಂದ ಈ ಮೂರು ಬುಕ್ ತೊಗೊಂಡು ಬಂದೇನೆ. ಅದ್ರ ಜೊತೆಗೆ ಏನು ಜಾಸ್ತಿ ಏನು ನಾವು ಶಾಪಿಂಗ್ ಮಾಡೋದಿಲ್ಲ. ಇವಂಗೆ ಏನಾದರೂ ಗಿಫ್ಟ್ ಕೊಡ್ಬೇಕಂತಂದ್ರೆ ಅಥವಾ ಏನೋ ಕೊಡಿಸ್ಬೇಕಂತ ಅನ್ಸಿದ್ರು ಬುಕ್ ಸೆಕ್ಷನ್ಗೆ ಒಯ್ದಿರ್ತೇನೆ ಅವನ್ನ. ಅಲ್ಲಿ ಕಲರ್ ಬಾಕ್ಸ್ ಇರ್ತಾವು, ಸುಮಾರು ಥರದ ಅದು ಇದು ಹುಡುಗರ್ದಿರ್ತಾವು ಒಂದು ಆ್ಯಕ್ಟಿವಿಟೀಸ್ ಮಾಡೋದಕ್ಕೆ. ಸೊ ಅವನ್ನ ಕೊಡ್ಸಿರ್ತೀನಿ. ಸೊ ಈ ರೀತಿ ಬುಕ್ಸ್ ಸಿಗ್ತಾವು. ಇದು ಏನಿರ್ತದೆ ಅಂದ್ರೆ ಈ ಬುಕ್ಸು ಪ್ಲಾಸ್ಟಿಕ್ ಕವರಿಂದ ಕೋಟೆಡ್ ಇರ್ತದೆ. ಸೊ ಹುಡುಗರು ಸಣ್ಣ ಸಣ್ಣವ್ರು ಇರ್ತಾರಲ್ಲ, ಅವರು ನೀರಲ್ಲಿ ಏನಾದರೂ ಹಾಕಿದರೆ ಇನ್ ಕೇಸು ಇದು ಬುಕ್ ಹಾಳಾಗೋದಿಲ್ಲ. ಸೊ ಸಣ್ಣ ಸಣ್ಣ ಹುಡುಗರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಸೊ ನೀವು ನೋಡ್ಬೋದು ಒಂದು ಲೇಯರ್ ಇದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಟೈಪ್ ಅದ. ಸೊ ಹೀಗಾಗಿ ಇವು ಹಾಳಾಗೋದಿಲ್ಲ. ಆ್ಯಂಡ್ ಈ ರೀತಿ ಬುಕ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಒಳಗೆ ಸಿಗ್ತಾವು. ಇದು ಕಲರ್ ಆ್ಯಂಡ್ ಶೇಪ್ಸ್ ಬುಕ್ಕು. ಇದ್ರದ್ದು ಬುಕ್ಕಿನ ಪ್ರೈಸ್ ಬಂದ್ಬಿಟ್ಟು ನಮಗೆ ಎಪ್ಪತ್ತೈದು ರೂಪಾಯಿ ಬಿದ್ದಿತ್ತು. ಬಟ್ ಆದರೆ ಇದ್ರದ್ದು ಆಫರ್ ಪ್ರೈಸು ಇಪ್ಪತ್ತೊಂಬತ್ತು ರೂಪಾಯಿ ಅಂತ ಕೊಟ್ಟಿದ್ದರು. ಸೊ ಸಸ್ತಾ ಇರ್ತದೆ. ಸೊ ಇಲ್ಲಿ ನಿಮ್ಮದು ಒಂದು ಶೇಪ್ಸ್ಗಳಾಯಿತು ಮತ್ತು ಕಲರ್ಸ್ ರಿಲೇಟೆಡ್ ಅವ್ರು ಹೇಳ್ತಾರೆ. ಸೊ ಈ ಬುಕ್ ಒಳಗೆ ಸೊ ಇಲ್ಲಿ ಕಲರ್ ಫೈಂಡ್ ಮಾಡಿಸ್ಬೋದು ನಾವು ಹುಡುಗರಿಗೆ. ಅದ್ರ ಜೊತೆಗೆ ಇಲ್ಲಿ ಇದೇನಂತ ಅಂಬ್ರೆಲ್ಲ ಅಂತ ಹೇಳಿ, ಗ್ರೀನ್ ಅಂತಂದರೆ ಈ ರೀತಿ, ಪಿಯರ್ ಅಂತ ಹೇಳಿ. ಸೊ ಈ ರೀತಿ ಅವ್ರಿಗೆ ಒಂದು ಇದನ್ನು ತೋರಿಸಿ ತೋರಿಸಿ ನಾವು ಐಡೆಂಟಿಫೈ ಮಾಡಿಸ್ಬೋದು. ಸಣ್ಣ ಸಣ್ಣ ಹುಡುಗರು ಇರ್ತಾರೆ, ಎರಡು ವರ್ಷದಿಂದ ಮೂರು ವರ್ಷ ನಾಲ್ಕು ವರ್ಷ. ಸೊ ಹುಡುಗರಿಗೆ ಬೆಸ್ಟ್ ಅಂತ. ಖಾಲಿ ಕೂಡೋಕ್ಕಿಂತ ಈ ರೀತಿ ಏನಾದರೂ ಏನಾದರೂ ಮಧ್ಯೆ ಮಧ್ಯದಾಗ ಕ್ವಶನ್ಸ್ ಕೇಳೋದು, ನಂತರ ಒಂದು ಚಾಕ್ಲೇಟ್ ಕೊಟ್ಟಂಗೆ ಮಾಡೋದು. ಸೊ ಈ ರೀತಿ ಮಾಡಿದ್ರೆ ಅಂದರೆ ಸ್ವಲ್ಪ ಅವರಿಗೆ ಇಂಟ್ರೆಸ್ಟ್ ಬರ್ತದೆ ಬುಕ್ನ್ಯಾಗ. ಆ್ಯಂಡ್ ಇದ್ರ ಜೊತೆಗೆ ಇದೊಂದು ಬುಕ್ ತೊಗೊಂಡೀನಿ, ಆ್ಯನಿಮಲ್ ಆ್ಯಂಡ್ ಬರ್ಡ್ಸ್ ಅಂಥೇಳಿ, ಸ್ಪ್ಯಾರೋ. ಇದೇನಿಲ್ಲ, ಜಸ್ಟ್ ಒಂದು ಈ ರೀತಿ ಆ್ಯನಿಮಲ್ಸ್ ರಿಲೇಟೆಡು ಎಷ್ಟು ಆ್ಯನಿಮಲ್ಸ್ ಏನಿರ್ತಾವೆ ಅವ್ರ ಬಗ್ಗೆ ಒಂದು ಹಾಗೇನೆ ಒಂದು ನಾಲೆಜ್ ಸಿಗಲಿ ಅಂತ ನಾರ್ಮಲಿ. ಸೊ ಏನಾದರೂ ಖಾಲಿ ಕೂತಾಗೋದು ತೋರ್ಸಾಕ ಅಥವಾ ಎಲ್ಲ ಟ್ರಾವೆಲ್ ಮಾಡುವಾಗ ಸೊ ಈ ಬುಕ್ಗಳು ಹೆಲ್ಪ್ ಆಗ್ತಾವೆ. ಸೊ ಇದು ಬುಕ್ ಸ್ವಲ್ಪ ದೊಡ್ಡದದ, ಬಟ್ ಆದರೆ ಇದ್ರೊಳಗೆ ಸಣ್ಣ ಸಣ್ಣ ಹುಡುಗರಿಗೆ ನಾವು ಈ ರೀತಿ ಪಿಕ್ಚರ್ಸ್ ತೋರಿಸಿ ತೋರಿಸಿ ಮನೆ ಒಳಗೆ ಓದಿಸ್ಬೋದು. ಖಾಲಿ ಕೂಡ್ಸೋಕ್ಕಿಂತ ಸೊ ಇಂಥವನ್ನೆಲ್ಲ ಮಾಡೋಕೆ ಮೊಬೈಲ್ ಕೊಡೋಕ್ಕಿಂತ ಸೊ ಈ ರೀತಿ ಎಲ್ಲ ಏನಾದರೂ ಮಾಡ್ತಾಯಿದ್ವಿ ಅಂದ್ರೆ ಸ್ವಲ್ಪ ಏನಾದರೂ ಒಂದು ಹೊಸದು ಕಲಿತಾರೆ ಇದ್ರೊಳಗೆ. ಇದು ಕಂಪ್ಲೀಟು ಒಂದು ಆ್ಯನಿಮಲ್ಸ್ ರಿಲೇಟೆಡ ಅದ, ಇದು ಆ್ಯನಿಮಲ್ಸ್ ಮತ್ತು ಬರ್ಡ್ಸ್ ರಿಲೇಟೆಡ ಇರೋದು. ಆ್ಯಂಡ್ ಇದು ನಲ್ವತ್ತೊಂಬತ್ತು ರೂಪಾಯಿ ನಮ್ದು ಆಫರ್ ಪ್ರೈಸ್ ಬಿದ್ದದ. ಬಟ್ ಇದು ನೀವು ಹೊರಗಡೆ ಹೋಗಿ ತೊಗೊಳಕ್ಕೆ ಹೋದ್ರಿ ಅಂದರೆ ಸೊ ಇದು ಒಂದು ನೂರು ರೂಪಾಯಿ ಇಲ್ಲದ ಎಮ್ ಆರ್ ಪಿ. ಸೊ ಇದು ಸ್ವಲ್ಪ ಕಡಿಮೆ ರೊಕ್ಕಕ್ಕೆ ಅವರು ಇದನ್ನ ಸೇಲ್ ಮಾಡ್ತಾರೆ ವಿಶಾಲ್ ಮಾರ್ಟೋಗ. ಆ್ಯಂಡ್ ಇದು ನಂಬರ್ಸು. ಸೊ ಇದು ನಂಬರ್ಸ್ ಅಂದರೆ ಇದು ನಂಬರ್ಸ್ ನಾವು ಸೆಲೆಕ್ಟ್, ಇದು ಸ್ಕೂಲಾಗೆಲ್ಲ ಹೇಳ್ಕೊಡ್ತಾರೆ ಹುಡುಗರಿಗೆಲ್ಲ. ಇವಾಗ L K G U K G ಬಂದ್ರಂದ್ರೆ ಮಕ್ಕಳು, ಸೊ ಈ ರೀತಿ ಕೌಂಟಿಂಗ್ ಇರ್ತದೆ. ಸೊ ಪಿಕ್ಚರ್ಸ್ ವಿತ್ ಕೌಂಟ್ ಮಾಡಿ ಅವರಿಗೆ ಎಷ್ಟಿದೆ ನಂಬರ್ ಅಂತ ನಾವು ಕಲಿಸ್ಕೊಂತ ಹೋಗ್ಬೋದು. ಇವು ಸಣ್ಣ ಸಣ್ಣ ಹುಡುಗರಿಗೆ ಮನೆಯೊಳಗಿಂದ ನೀವು ಇವನ್ನೆಲ್ಲ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಸ್ಕೂಲಿಗೆ ಹೋದಾಗ ಅವ್ರಿಗೆ ಅಷ್ಟೊಂದು ಇದನ್ನಾಗೋದಿಲ್ಲ, ಮಕ್ಕಳು ಫಾಸ್ಟಾಗಿ ಬಿಡ್ತಾರೆ. ಸೊ ಇವನ್ನ ಹುಟ್ಟಿದಾಗಿಂದ ನಾನು ಒಂದು ವರ್ಷದವಿದ್ದ ಆವಾಗಿಂದ ಇವನ್ನೆಲ್ಲ ಮಾಡಿಸ್ಲಿಕ್ಕತ್ತೀನಿ. ಸೊ ಆಲ್ಮೋಸ್ಟ್ ಮತ್ತು ತೊಗೊಂಡಿರ್ತೀವಿ ನಾವು, ಆಲ್ಮೋಸ್ಟ್ ಮತ್ತು ತೊಗೊಂಡು ಹೊಸ ಹೊಸ ಮತ್ತು ಬುಕ್ ತೊಗೊಂಡಿರ್ತೀವಿ. ಸೊ ಈ ರೀತಿ ಅದ ಇದು ಬುಕ್ಕು. ಸೊ ಇದು ಕೂಡ ಸೇಮ್ ಅದೇ ಪ್ಲಾಸ್ಟಿಕ್ ಕೋಟೆಡ್ ಅದ. ಸೊ ಇದು ಏನು ಮಾಡಿದ್ರು ಒಟ್ಟಲ್ಲಿ ಲಘು ಹಾಳಾಗೋದಿಲ್ಲ ಬುಕ್ಸ್ಗಳಿವು. ಸೊ ಇಂಥ ಬುಕ್ಸ್ಗಳನ್ನ ತೊಗೊಂಡ್ರೆ ಬೆಸ್ಟ್. ಸೊ ಈ ಮೂರು ಬುಕ್ ತೊಗೊಂಡೆ ನಾನು, my first tiny board book ಅಂತ ಹೇಳಿ. ಸೊ ಈ ರೀತಿ ಬುಕ್ಸ್ಗಳು ಸಿಗ್ತಾವೆ ನಾರ್ಮಲಿ ನೀವೆಲ್ಲ ಶಾಪ್ ಒಳಗೆ ಹೋಗಿ ಕೇಳಿದರೆ. ಬಟ್ ನೀವು ವಿಶಾಲ್ ಮಾರ್ಟಿಗೆ ಹೋಗ್ರಿ, ಹತ್ತಿರದ ಯಾವುದಾದ್ರು ವಿಶಾಲ್ ಮಾರ್ಟಿಗೆ ಹೋದ್ರಿ ಅಂದರೆ ಸೊ ಅಲ್ಲಿ ಸ್ವಲ್ಪ ಕಡಿಮೆ ರೇಟ್ನಾಗ ಇವು ಸಿಗ್ತಾವೆ. ಸೊ ನಾನು ಇವು ಮೂರು ಬುಕ್ ತೊಗೊಂಡೇನಿ ಇವಾಗ ಸದ್ಯಕ್ಕೆ. ಕಲೆಕ್ಷನ್ ಅದ ನನ್ನ ಹತ್ರ ಪೂರ ಕಂಪ್ಲೀಟ್ ಒಂದು ಬುಕ್ಸಿಂದು. ಸೊ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸ್ನಾಗ ನಂಗೆ ಮೆನ್ಷನ್ ಮಾಡಿರಿ, ನಾನು ಅದ್ರ ಬಗ್ಗೆ ಕೂಡ ಎಷ್ಟು ಬುಕ್ಸ್ ಅದಾವೆ, ಯಾವ್ಯಾವ ಟೈಪ್ ನಮ್ಮ ಹತ್ರ ಬುಕ್ಸ್ ಅದಾವೆ ಇವಂಗೆ, ಸೊ ಅವನ್ನೆಲ್ಲ ಹೇಳ್ತೇನಂತ.
ಸ್ನೇಹಿತರೆ, ಎಸ್ಟರ್ಡೇದು ಒಂದು ಪುಟ್ಟ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ನಂದು ಪ್ರಾಪರ್ ವೆಯ್ಟ್ ಲಾಸದ್ದು ಚಾರ್ಟ್ ರೆಡಿ ಮಾಡ್ತಾ ಇದ್ದೀನಿ. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಯಾರ್ಯಾರು ನೀವೆಲ್ಲ ಇಂಟ್ರೆಸ್ಟ್ ಇದ್ರಿ weight loss ಮಾಡೋದಕ್ಕೆ ಪ್ಲೀಸ್ ಕಮೆಂಟ್ ಮಾಡಿ.